ನಮಸ್ಕಾರ ಪ್ರಿಯ ವೀಕ್ಷಕರೇ, ಸಂಗ್ರಾಮ ಟಿವಿಗೆ ಸ್ವಾಗತ. ನಾನು ನಿಮ್ಮ ರಮೇಶ್ ಅಕ್ಕೂರ್. ಇವತ್ತು ಒಂದು ವಿಶೇಷವಾದಂತಹ ಸಂಚಿಕೆಯೊಂದಿಗೆ ಸಂಗ್ರಾಮ ಟಿವಿಯಲ್ಲಿ ಕಾಣಿಸ್ಕೊತಾ ಇದ್ದೀನಿ. ಇವತ್ತು ಸಾಧನೆ ಸಾಧಕನ ಸೊತ್ತು ಎಂಬ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ. ಸರ್ಕಾರಿ ಶಾಲೆಗಳು ಇವತ್ತಿನ ದಿನಗಳಲ್ಲಿ ಮುಚ್ಚುವ ಹಂತದಲ್ಲಿದೆ. ಕಾರಣ ಖಾಸಗಿ ಶಾಲೆಗಳ ವ್ಯಾಮೋಹ. ಆದರೆ ಇಲ್ಲೊಬ್ಬ ಹೆಣ್ಮಗಳು, ರೈತ ದಂಪತಿಗಳ ಮಗಳು, ಬಡತನದಲ್ಲೇ ಹುಟ್ಟಿ ಬಡತನದಲ್ಲೇ ಬೆಳೆದು ತನ್ನ ಶಿಕ್ಷಣ ಶಿಶುವಿಹಾರದಿಂದ ಪ್ರಾರಂಭವಾಗಿ ಡಿಗ್ರಿವರೆಗೂ ಸರ್ಕಾರಿಯ ಸೌಮ್ಯದಲ್ಲೇ ಓದಿರ್ತಕ್ಕಂಥ ಒಬ್ಬ ಹೆಣ್ಮಗಳು, ಚನ್ನಪಟ್ಟಣದ ಹೆಣ್ಮಗಳು, ತನ್ನ BScಯಲ್ಲಿ 2 ಗೋಲ್ಡ್ ಮೆಡಲ್ಲು, 3 ಬಾರಿ ನಗದು ಬಹುಮಾನವನ್ನು ಪಡೆದ ಮುಖಾಂತರ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಒಂದು ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾಳೆ. ಅವರು ನಮ್ಮ ಸಂಗ್ರಾಮ ಟಿವಿಯಲ್ಲಿದ್ದಾರೆ. ಅವರ ಸಾಧನೆ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ.
ನಮಸ್ತೆ ಸರ್.
ತಮ್ಮ ಹೆಸರು?
ಸರ್, ಕೀರ್ತನ ಅಂತ.
ಕೀರ್ತನ್ ಅವರವರೇ, ಕೆಲ ದಿನಗಳಿಂದ ಎಲ್ಲ ಮಾಧ್ಯಮಗಳಲ್ಲಿ, ಕೆಲವು ದೃಶ್ಯ ಮಾಧ್ಯಮಗಳು ಕೂಡ ತಮ್ಮ ಬಗ್ಗೆ ಪ್ರಚಾರ ಆಗ್ತಿದೆ. ಹೆಣ್ಮಗಳು ನಗರದ ಪ್ರಥಮ ದರ್ಜೆ ಕಾಲೇಜಲ್ಲಿ BScನಲ್ಲಿ 2 ಗೋಲ್ಡ್ ಮೆಡಲ್ ತಗೊಂಡಿದ್ದೀರಿ, 3 ಬಾರಿ ನಗದು ಬಹುಮಾನ ಪಡೆದಿದ್ದೀರಿ. ಈ ಸಾಧನೆಗೆ ಏನ್ ಕಾರಣ?
ಸರ್, ಮೊದಲಿಗೆ ನಾನು ಈ ಒಂದು ಸಾಧನೆ ಬಗ್ಗೆ ಹೇಳೋದಾದ್ರೆ, ಇದಕ್ಕೆ ಅತಿ ಹೆಚ್ಚು ಪ್ರೋತ್ಸಾಹ ನೀಡಿದಂತಹ ನನ್ನ ತಂದೆ ತಾಯಿಗಳಾಗಿರ್ಬೋದು, ನನ್ನ ಶಿಕ್ಷಕ ವೃಂದದವರಿಗೂ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಶ್ರಮ ಅನ್ನುವಂಥದ್ದು ಪ್ರತಿಯೊಬ್ಬರು ಪಟ್ಟರೆ ಅದಕ್ಕೆ ತಕ್ಕನಾದಂತಹ ಪ್ರತಿಫಲ ಖಂಡಿತವಾಗ್ಲೂ ಅವರಿಗೆ ಲಭ್ಯ ಆಗತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳಿ ಹೇಳ್ಬೋದು ಸರ್.
ನಂತರ ಪ್ರತಿಯೊಂದು ಅಂದ್ರೆ ಪ್ರೈಮರಿ ಶಾಲೆ, ಪ್ರೌಢಶಾಲೆ, ಕಾಲೇಜು ಶಿಕ್ಷಣ ಎಲ್ಲ ಸರ್ಕಾರಿ ಶಾಲೆಯಲ್ಲೇ ಮುಗಿಸಿದ್ರ?
ಹೌದು ಸರ್, ನಾನು ಕನ್ನಡ ಮಾಧ್ಯಮದಲ್ಲೇ ಸರ್ಕಾರಿ ಶಾಲೆಯಲ್ಲೇ ಓದಿ ಈ ಮಟ್ಟಕ್ಕೆ ಬಂದಿರುವಂಥದ್ದು. ಮೊದಲಿಗೆ ನಾನು ವಿಜ್ಞಾನ ವಿಭಾಗವನ್ನ ಆಯ್ಕೆ ಮಾಡಿಕೊಂಡಂತಹ ಸಂದರ್ಭದಲ್ಲಿ ಇಂಗ್ಲಿಷ್ನ ಒಂದು ಕೆಲವೊಂದಷ್ಟು ಕಠಿಣತೆ ಇತ್ತು ನನಗೆ. ಆದ್ರೂ ಕೂಡ ವಿಜ್ಞಾನ ವಿಭಾಗದಲ್ಲೇ ನಾನು ಸಾಧಿಸ್ಬೇಕನ್ನುವಂತಹ ಛಲದಲ್ಲೇ ಮುಂದುವರೆದು BSc ಪದವಿಯನ್ನು ತೆಗೆದುಕೊಂಡಿದ್ದೇನೆ. ಅದರಲ್ಲಿ ರಸಾಯನಶಾಸ್ತ್ರ ವಿಭಾಗದಲ್ಲಿ ಚಿನ್ನದ ಪದಕ ಬಂದಿರುವಂಥದ್ದು ನಿಜಕ್ಕೂ ಖುಷಿಯಾದಂತಹ ವಿಚಾರ ಸರ್.
2 ಗೋಲ್ಡ್ ಮೆಡಲ್ಲು, 3 ಬಾರಿ ನಗದು ಬಹುಮಾನ ಪಡೆದಿದ್ರಿ. ನಿಮಗೆ ಇದ್ರ ಬಗ್ಗೆ ಏನ್ ಅನಿಸ್ತದೆ?
ಸರ್, ಅಂದ್ರೆ ಪ್ರತಿಯೊಬ್ಬರು ಕೂಡ ಇದೇ ರೀತಿಯಾಗಿ ಓದಬೇಕು, ಸರ್ಕಾರದ ಸವಲತ್ತುಗಳನ್ನ ಬಳಸ್ಕೊಬೇಕು, ಸರ್ಕಾರಿ ಶಾಲೆಯಲ್ಲೇ ಓದಿ ಈ ರೀತಿಯಾದಂತಹ ಸಾಧನೆ ಮಾಡಬಹುದು ಅಂತ ಹೇಳಿ ನನ್ನ ಮುಖಾಂತರ ಪ್ರತಿಯೊಬ್ಬರಿಗೂ ಕೂಡ ಸ್ಫೂರ್ತಿ ಆಗ್ಬೇಕು ಅನ್ನುವಂಥದ್ದೇ ನನ್ನ ಉದ್ದೇಶ ಸರ್.
ತಾವ್ ಹೇಳ್ತೀರಿ, ಈಗ ಪ್ರತಿಯೊಂದು ಗ್ರಾಮಗಳಲ್ಲೂ ಕೂಡ ಈ ಖಾಸಗಿ ಶಿಕ್ಷಕರ ವ್ಯಾಮೋಹ ಜಾಸ್ತಿ ಇದೆ. ಯಾಕೆಂತಂದ್ರೆ ಸರ್ಕಾರಿ ಶಾಲೆಯಲ್ಲಿ ಹೋದ್ರೆ ಯಾವುದೇ ರೀತಿಯಾದಂತಹ ನಾವು ಸಾಧನೆ ಮಾಡೋಕ್ ಸಾಧ್ಯವಿಲ್ಲ ಅಂತಕ್ಕಂಥದ್ದು ಭ್ರಮೆ ಅವರಲ್ಲಿ ಮೊಳಕೆ ಹೊಡೆದು ಕೂತ್ಬಿಟ್ಟಿದೆ. ಒಬ್ಬ ಸಣ್ಣ ಬಡವರ್ಗದವರು ಕೂಡ ನನ್ನ ಮಕ್ಕಳು ಯಾವುದೇ ರೀತಿಯಾದಂತಹ ಸರ್ಕಾರಿ ಶಾಲೆಯಲ್ಲಿ ಓದಬಾರ್ದು, ಅಂದ್ರೆ ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲೇ ಓದ್ಬೇಕು, ಅಂದ್ರೆ ಅವ್ರು ಬಂದಿರತಕ್ಕಂಥ ಬಣ್ಣದ ಬಸ್ನಲ್ಲಿ ಹತ್ತು ಹೋಗ್ಬೇಕು ನನ್ನ ಮಗ ನನ್ನ ಮಕ್ಕಳು ಅಂತಕ್ಕಂಥದ್ದು ಮನೋಭಾವನೆ ಅದೇ. ಇದ್ರ ಬಗ್ಗೆ ನೀವು ಅವ್ರಿಗೆ ಏನು ಹೇಳ್ಬಲ್ರಿ?
ಸರ್, ಓದೋ ಮಕ್ಕಳು ಎಲ್ಲೇ ಇದ್ರೂ ಓದ್ತಾರೆ. ಅವರು ಖಾಸಗಿ ಶಾಲೆಯಲ್ಲಾದರೂ ಆಗಿರ್ಬೋದು, ಸರ್ಕಾರಿ ಶಾಲೆಯಲ್ಲಾದರೂ ಆಗಿರ್ಬೋದು. ಆದರೆ ವಿದ್ಯಾರ್ಥಿಗಳಿಗೆ ಏನು ಒಂದು ಮನೋಭಾವ ಇರಬೇಕು ಅಂದರೆ, ಅವರಲ್ಲಿ ಶ್ರದ್ಧೆ ಮತ್ತು ಆಸಕ್ತಿ ಇದ್ದರೆ ಅವ್ರು ಏನು ಬೇಕಾದರೂ ಸಾಧಿಸ್ಬೋದು. ಅದು ಶಾಲೆಗಳ ಮೇಲೆ ಅದು ಡಿಪೆಂಡ್ ಆಗಿರೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಒಂದು ಶಾಲೆ ಅಂತ ತೆಗೆದುಕೊಂಡ್ರೆ ಎಲ್ಲರೂ ಕೂಡ ಅಲ್ಲಿ ಔಟ್ ಆಫ್ ಔಟ್ ಸ್ಕೋರ್ ಮಾಡಲ್ಲ, ಎಲ್ಲರೂ ಕೂಡ ಪಾಸ್ ಆಗಲ್ಲ. ಅದು ಶಿಕ್ಷಕನ ಮೇಲೆ ಅವಲಂಬಿತ ಆಗಿರೋದಕ್ಕಿಂತ ಹೆಚ್ಚಾಗಿ ಮಕ್ಕಳ ಒಂದು ಮನಸ್ಥಿತಿ ಮೇಲೆ, ಅವರ ಆಸಕ್ತಿ, ಅವರ ಮಾನಸಿಕ ಸಾಮರ್ಥ್ಯದ ಮೇಲೆ ಅವಲಂಬಿತ ಆಗಿರೋ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಈ ಸಾಧನೆಗೆ ನಿಮ್ಮ ಒಂದು ಇಚ್ಛಾಶಕ್ತಿ ಯಾವ ರೀತಿ ಇತ್ತು?
ಸರ್, ನಾನು ಪ್ರತಿನಿತ್ಯ ಅಭ್ಯಾಸ ಮಾಡ್ತಾ ಇದ್ದೆ. ಜೊತೆಗೆ ನಾನು ಓದೋದಕ್ಕಿಂತ ಹೆಚ್ಚಾಗಿ ಬರೆದು ಅಭ್ಯಾಸ ಮಾಡ್ತಾ ಇದ್ದೆ. ಒಂದು ಸಲ ಬರೆಯೋದು 10 ಸಲ ಓದೋದಕ್ಕೆ ಸಮ ಅಂತಾನೆ ಹೇಳ್ಬೋದು. ಸೊ ಈ ರೀತಿಯಾಗಿ ಪ್ರತಿದಿನ ಆನ್ಲೈನಲ್ಲೂ ಕೂಡ ಕೆಲವೊಂದಷ್ಟು ತರಗತಿಗಳನ್ನು ನೋಡ್ತಾ ಇದ್ದೆ. ನಮ್ಮ ಪ್ರಾಧ್ಯಾಪಕರು ತುಂಬ ರೀತಿಯಾದಂತಹ ಸಹಾಯ ಮಾಡಿದ್ದಾರೆ.
ನಿಮ್ಮ ಸಾಧನೆಗೆ ಹಿಂದಿನ ಶಕ್ತಿ ನಿಮ್ಮ ತಂದೆ ತಾಯಿಯವರು, ಆದ್ರೆ ಮುಂದಿನ ಶಕ್ತಿ ಅಂತ ನಿಮ್ಮ ಶಿಕ್ಷಕ ವರ್ಗ, ಅಲ್ಲಿದ್ದ ಟ್ರಾನ್ಸ್ಫರ್ ವರ್ಗ, ಅವರ ಅವರ ಹೆಸರುಗಳು ಏನು?
ಸರ್, ನನ್ನ ತಂದೆ ತಾಯಿಗಳು ಮೊದಲಿಂದನೂ ನನಗೆ ಇದೇ ರೀತಿಯಾದಂತಹ ಸಪೋರ್ಟ್ ಮಾಡ್ತಾನೆ ಬಂದಿದ್ದಾರೆ. ನಮ್ಮ ಪ್ರಾಧ್ಯಾಪಕರಾದಂತಹ ಡಾಕ್ಟರ್ ಅಭಿನಂದಿನಿ ಡೇವಿಡ್ ಮೇಡಮ್, ಪ್ರಾಣಿಶಾಸ್ತ್ರದ ಮುಖ್ಯಸ್ಥೆ, ಜೊತೆಗೆ ನಾಗೇಗೌಡ ಸರ್ ಆಗಿರ್ಬೋದು, ಅವರು ರಸಾಯನಶಾಸ್ತ್ರದ ಮುಖ್ಯಸ್ಥರು, Nirosha madam, Mamata madam, Pavitra madam, ಮತ್ತು ಸಬಾನಾ ಮೇಡಮ್ ಅವರು ಕೂಡ ನನಗೆ ತುಂಬ ರೀತಿಯಾದಂತಹ, ಅಫ್ಸಾನಾ ಮೇಡಮ್ ಅವರು ಕೂಡ ತುಂಬ ರೀತಿಯಾದಂತಹ ಸಪೋರ್ಟ್ ಮಾಡಿದ್ದಾರೆ ಸರ್. ಅವರು ನನ್ನ ಕಾಲೇಜ್ ವಿಭಾಗದಲ್ಲಿ ಶಿಕ್ಷಕರಾಗಿದ್ದರು ಕೂಡ ಪ್ರೈಮರಿಯಿಂದ ತುಂಬ ಜನ ಶಿಕ್ಷಕರು ನನಗೆ ಸಪೋರ್ಟ್ ಮಾಡಿದ್ದಾರೆ ಸರ್.
ನೀವು ಒಂದಲ್ಲ ಒಂದು ದಿನ ಗೋಲ್ಡ್ ಮೆಡಲ್ಗಳನ್ನ ಹಾಗೂ ನಗದು ಬಹುಮಾನ ಪಡಿತೀನಿ ಅಂತ ಏನಾದರೂ ನಿಮಗೆ ಆಸೆ ಇತ್ತ, ಆಕಾಂಕ್ಷೆ ಇತ್ತ?
ಸರ್, ತಗೋಬೇಕು ಅನ್ನುವಂತಹ ಒಂದು ಸಣ್ಣ ಇಚ್ಛೆ ಇತ್ತು. ಆದರೆ ತಗೊಳ್ಳೇಬೇಕಂತ ಹೇಳಿ ಏನು ತೀರಾ ಬಂದೇ ಬಂದ್ಬಿಡುತ್ತೆ ಅನ್ನುವಂತಹ ಅಷ್ಟು ನಿರೀಕ್ಷೆ ಇರಲಿಲ್ಲ. ಆದರೆ ರ್ಯಾಂಕ್ ಲಿಸ್ಟ್ ಅನೌನ್ಸ್ ಆದಾಗ ತುಂಬ ಖುಷಿ ಆಯಿತು ಸರ್. ನಮ್ಮ ಮನೇಲೂ ಕೂಡ ತುಂಬ ಖುಷಿ ಪಟ್ಟರು.
ಗೋಲ್ಡ್ ಮೆಡಲ್ನ ಕನಸು ಕಂಡಿದ್ರಿ, ಕನಸು ನನ್ಸಾಯ್ತು. ಈ ಕನಸು ಇಲ್ಲಿಗೆ ನಿಲ್ಲಿಸ್ತೀರಾ, ಮತ್ತೆ ಏನಾದ್ರು ಕನಸು ಕಟ್ಕೋತೀರಾ ಇದ್ರಲ್ಲಿ?
ಇಲ್ಲ ಸರ್, ನಾನು ಇವಾಗ ಪ್ರಸ್ತುತ ಬಿ.ಎಡ್ನ ಸ್ಟಡಿ ಮಾಡ್ತಾ ಇದ್ದೀನಿ. ಬಿ.ಎಡ್ನ ಮುಗಿಸಿ ನಾನು ಕಾಲೇಜಿನ ಪ್ರಾಧ್ಯಾಪಕಿ ಆಗಬೇಕು, ಅಸಿಸ್ಟೆಂಟ್ ಪ್ರೊಫೆಸರ್ ಆಗಬೇಕನ್ನುವಂಥದ್ದೇ ನನ್ನ ಮುಂದಿನ ಗುರಿ. ಇದರಿಂದ ಸಮಾಜದಲ್ಲಿ ಇರುವಂತಹ ಬಡವರನ್ನ, ದಲಿತರನ್ನ ಮುಖ್ಯವಾಹಿನಿಗೆ ತರಬೇಕು ಅನ್ನುವಂಥದ್ದೇ ನನ್ನ ಮುಖ್ಯ ಉದ್ದೇಶ ಸರ್.
ಕೀರ್ತನ್ ಅವರೇ, ನಿಮಗೆ ಗೋಲ್ಡ್ ಮೆಡಲ್ ಎಲ್ಲಿ ಪ್ರದಾನ ಆಯಿತು, ಯಾರು ಮಾಡಿದ್ರು?
ಸರ್, ಅಕ್ಟೋಬರ್ 8 ಬುಧವಾರದಂದು ಇದೇ ತಿಂಗಳು ಸನ್ಮಾನ್ಯ ರಾಜ್ಯಪಾಲರಾದಂತಹ ತಾವರ್ ಚಂದ್ ಗೆಹ್ಲೋಟ್ ಸರ್ ಮತ್ತು ಉನ್ನತ ಶಿಕ್ಷಣ ಸಚಿವರಾದಂತಹ ಡಾಕ್ಟರ್ ಸುಧಾಕರ್ ಸರ್ ಅವರು ಕೂಡ ಬೆಂಗಳೂರಿನಲ್ಲಿ ಬೆಂಗಳೂರು ವಿಶ್ವವಿದ್ಯಾನಿಲಯದ ಅವರ ಒಂದು ಪರವಾಗಿ ಈ ಒಂದು ಗೋಲ್ಡ್ ಮೆಡಲ್ನ ನೀಡಿದ್ದಾರೆ ಸರ್.
ಪ್ರಸಕ್ತ ದಿನಗಳಲ್ಲಿ ಸರ್ಕಾರಿ ಶಾಲೆ ಅಂದ್ರೆ ಮೂಗು ಮುರಿಯುವಂತ ಸಂದರ್ಭ.
ನೀವು ನೋಡ್ತಾ ಇದ್ದೀರಿ. ಆದ್ರೆ ಸರ್ಕಾರಿ ಶಾಲೆಯಲ್ಲಿ ಒಂದು ವಿದ್ಯಾಭ್ಯಾಸವನ್ನು ಮಾಡಿ ಒಂದು ಸಾಧನೆ ಮಾಡಿದ್ದೀರಿ. ಒಟ್ಟಾರೆಯಾಗಿ ಈ ಒಂದು ಈ ಏನು ಸಮಾಜದಲ್ಲಿ ಸರ್ಕಾರಿ ಶಾಲೆ ಅಂದ್ರೆ ಮೂಗು ಮುರಿಯತಕ್ಕಂಥ ಸಂದರ್ಭ, ಖಾಸಗಿ ಶಾಲೆಗಳ ವ್ಯಾಮೋಹ, ಇದ್ರ ಬಗ್ಗೆ ಈ ಸಂಗ್ರಾಮ ಟಿವಿ ಮುಖಾಂತರ ನೀವೇನ್ ಸಂದೇಶ ಕೊಡ್ಬೋದು?
ಅದೇ ಸರ್, ಪ್ರತಿಯೊಬ್ರು ಕೂಡ ಸರ್ಕಾರ ಏನು ಸವಲತ್ತುಗಳನ್ನ ನೀಡ್ತಾ ಇದೆ, ಅಲ್ಲೂ ಕೂಡ ಅತ್ಯುತ್ತಮ ಶಿಕ್ಷಕರಿರ್ತಾರೆ, ಅಲ್ಲೂ ಕೂಡ ನೈಪುಣ್ಯತೆ ಹೊಂದಿರುವಂತ ಶಿಕ್ಷಕರು, ತರಗತಿಗಳು ಎಲ್ಲವೂ ಕೂಡ ಇದೆ. ಅದನ್ನ ಸದುಪಯೋಗ ಪಡಿಸ್ಕೊಂಡು ನೀವು ವಿದ್ಯಾಭ್ಯಾಸವನ್ನ ಮುಂದುವರಿಸಿದ್ರೆ ಖಂಡಿತ ನಿಮ್ಗೆ ಯಶಸ್ಸು ಆಗುತ್ತೆ. ಇದರಿಂದ ತುಂಬಾ ಜನ ಇದ್ದಾರೆ ಸರ್, ನಾವೇ ಅಂತಲ್ಲ, ಸರ್ಕಾರಿ ಶಾಲೆಯಲ್ಲೇ ಓದಿ ಅತ್ಯುನ್ನತ ಪದವಿಗಳನ್ನ, ಹುದ್ದೆಗಳನ್ನ ಅಲಂಕರಿಸಿರುವಂತವ್ರು ಸಮಾಜದಲ್ಲಿ ತುಂಬಾ ಜನ ಇದ್ದಾರೆ. ಅವ್ರಿಗೆ ಕೂಡ ನನ್ನ ಮುಖಾಂತರ ಅವ್ರಿಗೆ ಸ್ಫೂರ್ತಿ ಆಗ್ಲಿ ಈ ಒಂದು ಸಂಗ್ರಾಮ ಟಿವಿ ಮುಖಾಂತರ. ಇಲ್ಲಿ ಕರೆಸಿ ನನಗೆ ಇಷ್ಟು ಪ್ರೋತ್ಸಾಹ ನೀಡಿದಂಥ, ನನ್ನ ಪ್ರತಿಭೆಯನ್ನು ಗುರುತಿಸಿ ಈ ರೀತಿ ಒಂದು ಸಂದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಸಂಗ್ರಾಮ ಟಿವಿ ಅವರಿಗೂ ಕೂಡ ಧನ್ಯವಾದಗಳು ಸರ್.